Darshan ಪ್ರಕರಣ ಜೈಲಿಗೆ ಹೋದ ನಂತರ ಇನ್ನಷ್ಟು ಸುದ್ದಿಗಳಿಗೆ ಕಾರಣವಾಗ್ತಾ ಇದೆ. ಅದಕ್ಕೆ ಕಾರಣವಾಗಿದ್ದು Suvarna News ಬ್ರೇಕ್ ಮಾಡಿದಂತಹ ಎರಡು ಫೋಟೋಗಳು ಮತ್ತು ಒಂದು ವಿಡಿಯೋ. ಈ ಫೋಟೋ ಮತ್ತು ವಿಡಿಯೋದಲ್ಲಿ ದರ್ಶನ್ಗೆ ವಿಶೇಷ ಸವಲತ್ತುಗಳನ್ನು ಜೈಲಿನಲ್ಲಿ ಕೊಡಲಾಗಿದೆ. ಜೈಲಿನಲ್ಲಿ ಕೂತ್ಕೊಂಡು ದರ್ಶನ್ ನಟೋರಿಯಸ್ ಕ್ರಿಮಿನಲ್ಗಳ ಜೊತೆ ದರ್ಬಾರ್ ಮಾಡುವಂತೆ ಬದುಕ್ತಾ ಇದ್ದಾರೆ. ಈ ವಿಷಯ ದರ್ಶನ್ ಈಗೇನಾದರೂ ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರೆ ಅದರ ಮೇಲೆ ಪರಿಣಾಮ ಬೀರುತ್ತೆ. ಇದೆಲ್ಲವೂ ಆದ ನಂತರ ಈಗ ದರ್ಶನ್ ಇನ್ನು ಮುಂದೆ ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಮುಂದುವರಿಯುವ ಸಾಧ್ಯತೆ ಇಲ್ಲ. ಯಾವ ಕ್ಷಣದಲ್ಲಿ ಬೇಕಾದರೂ ದರ್ಶನ್ ಬಳ್ಳಾರಿ ಅಥವಾ ಬೆಳಗಾವಿ ಜೈಲಿಗೆ ಶಿಫ್ಟ್ ಆಗುವಂತಹ ಸಾಧ್ಯತೆ ಇದೆ. ಒಂದು ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲಿಗೆ ಹೋಗಿದ್ರು. ಈಗ ದರ್ಶನ್ ಮೇಲೆ ಜೈಲಿನಲ್ಲಿ ಎರಡು ಕೇಸ್ ಬಿದ್ದಿದೆ. ಕೊಲೆ ಕೇಸ್ನಲ್ಲಿ ಆರೋಪಿ ನಂಬರ್ 2, ಚಾರ್ಜ್ ಶೀಟ್ ಟೈಮಲ್ಲಿ ಆರೋಪಿ ನಂಬರ್ 1 ಮಾಡ್ತಾರಂತೆ. ಸದ್ಯಕ್ಕೆ ಆರೋಪಿ ನಂಬರ್ 2 ಈಗ ಜೈಲು ಅಕ್ರಮದಲ್ಲಿ ಭಾಗಿಯಾದ ಆರೋಪದ ಮೇಲೆ ದಾಖಲಾಗಿರುವ ಕೇಸ್ನಲ್ಲಿ 2 FIRಗಳು ದಾಖಲಾಗಿದೆ. ಸುಮಲತಾ ಮೇಡಮ್ ಇವತ್ತು ಮಾತನಾಡಿದ್ರು, ಜೈಲಿನಲ್ಲಿ ಇದೆಲ್ಲ ಮಾಮೂಲು, ಯಾಕೆ ದರ್ಶನ್ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅಂತ. ನಾನು ಸಮರ್ಥನೆ ಮಾಡ್ಕೊಳ್ಳಲ್ಲ, ಬಟ್ ಇದೆಲ್ಲ ನಡೆಯುತ್ತೆ. ಆದರೆ ದರ್ಶನ್ ಅವರನ್ನೇ ಯಾಕೆ ಟಾರ್ಗೆಟ್ ಮಾಡ್ತೀರಾ ಅಂತ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ. ಎಲ್ಲವನ್ನೂ ನೋಡೋಣ. ಮೊದಲಿಗೆ ಜೈಲಿನಲ್ಲಿ ದರ್ಶನ್ ರೌಡಿ ಶೀಟರ್ಗಳ ಜೊತೆ, ನಟೋರಿಯಸ್ ಕ್ರಿಮಿನಲ್ಗಳ ಜೊತೆ ದರ್ಬಾರ್ ನಡೆಸಿದಂತಹ ಫೋಟೋ ವಿಡಿಯೋಗಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸೋದಕ್ಕೆ ಕೋರ್ಟ್ ಆದೇಶವನ್ನ ಕೊಟ್ಟಿದೆ. ಜೈಲಿನಲ್ಲಿ ಆರೋಪಿಗಳ ವಿಚಾರಣೆಗೆ ಅನುಮತಿ ಕೊಟ್ಟಿದೆ ಕೋರ್ಟ್. ಈಗಾಗಲೇ 3 FIR ದಾಖಲಾಗಿದೆ. 2 FIR ನಲ್ಲಿ ದರ್ಶನ್, ವಿಲ್ಸನ್ ಗಾರ್ಡನ್ ನಾಗ, ಇತರೆ ವಿಚಾರಣಾಧೀನ ಕೈದಿಗಳು ಆರೋಪಿಗಳಾಗಿದ್ದಾರೆ. ಈ ಕೇಸ್ನಲ್ಲಿ ಜೈಲಿನಲ್ಲಿ ಆರೋಪಿಗಳನ್ನ ವಿಚಾರಣೆ ಮಾಡೋದಕ್ಕೆ ಕೋರ್ಟ್ ಅನುಮತಿಯನ್ನ ಕೊಟ್ಟಿದೆ. ಬೆಂಗಳೂರಿನ 13ನೇ ACMM ಕೋರ್ಟ್ನಿಂದ ಅನುಮತಿ ನೀಡಿ ಆದೇಶ ಮಾಡಲಾಗಿದೆ. ದರ್ಶನ್, ವಿಲ್ಸನ್ ಗಾರ್ಡನ್ ನಾಗ ಸೇರಿದಂತೆ ಇತರೆ ಆರೋಪಿಗಳ ಮೇಲೆ ಈಗ 2 ಕೇಸ್ ಆಗಿದೆ. 2 ಕೇಸ್ನಲ್ಲಿ ದರ್ಶನ್ ಆರೋಪಿ ನಂಬರ್ 1. ಕೊಲೆ ಕೇಸ್ನಲ್ಲಿ ದರ್ಶನ್ ವಿಚಾರಣೆ ಎದುರಿಸಿದ್ದಾಯ್ತು, ಅರೆಸ್ಟ್ ಆಗಿದ್ದಾಯ್ತು, ಜೈಲ್ಗೆ ಹೋಗಿದ್ದು ಆಯ್ತು. ಜೈಲಿನಲ್ಲಿ 2 ಕೇಸ್ ಬಿದ್ದಿದೆ ದರ್ಶನ್ ಮೇಲೆ. ಈಗ ಜೈಲಿನಲ್ಲಿ ವಿಚಾರಣೆ ಮಾಡಬೇಕು ಅಂತ ಪೊಲೀಸರು ನ್ಯಾಯಾಲಯದಿಂದ ಅನುಮತಿಯನ್ನ ಕೋರಿದ್ರು, ಅನುಮತಿಯನ್ನ ಕೊಡಲಾಗಿದೆ. ಅನುಮತಿ ಕೊಡಿ ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಸತೀಶ್ ಮನವಿ ಮಾಡಿಕೊಂಡ್ರು. ಆರೋಪಿಗಳಿಗಾಗಲೇ ಒಂದು ಕೇಸ್ನಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ, ವಿಚಾರಣೆಗೆ ಅನುಮತಿಯನ್ನ ಕೊಡಿ. ಜೈಲು ಅಧಿಕಾರಿಗಳು ವಿಚಾರಣೆಗೆ ಅನುಮತಿಯನ್ನ ಕೊಡ್ತಾ ಇಲ್ಲ, ಪೊಲೀಸರು ಜೈಲಿನ ಹೊರಗೆ ನಿಂತಿದ್ದಾರೆ. ಹಾಗಾಗಿ ಅನುಮತಿಯನ್ನ ಕೊಡಬೇಕು ಅಂತ ಕೋರ್ಟ್ನಲ್ಲಿ ವಾದ ಆಯಿತು. 13ನೇ ACMM court ಜೈಲಿನಲ್ಲಿರುವಂತಹ ದರ್ಶನ್ ಮತ್ತು ಇತರೆ ಆರೋಪಿಗಳು ವಿಲ್ಸನ್ ಗಾರ್ಡನ್ ನಾಗ, ಕುಳ್ಳ ಸೀನಾ, ಇತರೆ ಆರೋಪಿಗಳೆಲ್ಲರನ್ನೂ ಕೂಡ ವಿಚಾರಣೆ ಮಾಡೋದಕ್ಕೆ ಅನುಮತಿಯನ್ನ ಕೊಟ್ಟಿದೆ. 2 ಕೇಸ್ ಆಗಿದೆ, ಎರಡರಲ್ಲೂ ಕೂಡ ದರ್ಶನ್ ಆರೋಪಿ ನಂಬರ್ 1. ಈಗ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 4 ಜನ ಆರೋಪಿಗಳು ಬೇಲ್ ಅರ್ಜಿಯನ್ನು ಸಲ್ಲಿಸಿದ್ರು, ಅದು ಈಗ ಮುಂದೂಡಿಕೆಯಾಗಿದೆ. ಈಗಷ್ಟೇ ಬರ್ತಾ ಇರುವಂತಹ ಸುದ್ದಿ ಇದು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 4 ಆರೋಪಿಗಳ ಜಾಮೀನು ಅರ್ಜಿ ನಾಳೆಗೆ ಮುಂದೂಡಲಾಗಿದೆ. ನಾಳೆ ಮಧ್ಯಾಹ್ನ 2:45 ವಿಚಾರಣೆ ಆರಂಭ ಆಗುತ್ತೆ. ಸೆಷನ್ಸ್ ಕೋರ್ಟ್ನಲ್ಲಿ ತನಿಖಾ ಲೋಪಗಳನ್ನ ಮುಂದಿಟ್ಟು 4 ಆರೋಪಿಗಳು ಜಾಮೀನನ್ನ ಕೊಡಬೇಕು ಅಂತ ತಮ್ಮ ವಕೀಲರ ಮೂಲಕ ವಾದವನ್ನ ಮಂಡನೆ ಮಾಡಿದ್ದಾರೆ. ಒಟ್ಟಾರೆ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ 17 ಜನ ಆರೋಪಿಗಳಿದ್ದಾರೆ. 4 ಆರೋಪಿಗಳಿಂದ ಮಾತ್ರ ಜಾಮೀನು ಅರ್ಜಿ ಸಲ್ಲಿಕೆಯಾಗಿದೆ. ಪವಿತ್ರ ಗೌಡ, ವಿನಯ್, ಅನುಕುಮಾರ್ ಮತ್ತು ಕೇಶವಮೂರ್ತಿ. ಪವಿತ್ರ ಗೌಡ ಈ ಕೇಸ್ನ ಆರೋಪಿ ನಂಬರ್ 1, ವಿನಯ್ ಆರೋಪಿ ನಂಬರ್ 3, ಅನುಕುಮಾರ್ ಆರೋಪಿ ನಂಬರ್ 7, ಕೇಶವಮೂರ್ತಿ ಆರೋಪಿ ನಂಬರ್ 13. ನಾಳೆ ಮಧ್ಯಾಹ್ನ ಈ 4 ಜಾಮೀನು ಅರ್ಜಿಗಳ ಆದೇಶ ಹೊರಬೀಳುವ ಸಾಧ್ಯತೆ ಇದೆ. 4 ಜನ ಅರ್ಜಿಯನ್ನ ಸಲ್ಲಿಸಿದ್ದಾರೆ. 4 ಅರ್ಜಿಗಳನ್ನ ಪ್ರತ್ಯೇಕವಾಗಿ ಕೋರ್ಟ್ ವಿಚಾರಣೆ ಮಾಡಿದೆ. ಒಬ್ಬೊಬ್ಬ ಆರೋಪಿಗಳು ತಮ್ಮ ತಮ್ಮ ವಕೀಲರ ಮೂಲಕ ವಾದವನ್ನ ಮಂಡಿಸಿದ್ದಾರೆ ಜಾಮೀನಿಗಾಗಿ. ನಾಳೆ ಮಧ್ಯಾಹ್ನ 2:45ಕ್ಕೆ ಬಹುತೇಕ ಜಾಮೀನು ಅರ್ಜಿಗೆ ಸಂಬಂಧಪಟ್ಟಂತೆ ಆದೇಶ ಹೊರಬೀಳುವಂತಹ ಸಾಧ್ಯತೆ ಇದೆ. ಈ ಕೇಸ್ನಲ್ಲಿ ಪವಿತ್ರ ಗೌಡ ಪರವಾಗಿ ಹಿರಿಯ ವಕೀಲ ಟಾಮಿ ಸೆಬಾಸ್ಟಿಯನ್ ವಾದವನ್ನ ಮಾಡ್ತಾ ಇದ್ದಾರೆ. 4 ದಿನಗಳ ಹಿಂದೆಯೂ ಕೂಡ ವಾದವನ್ನ ಮಾಡಿದ್ರು. ಅವರ ವಾದ ಇರುವಂತದ್ದು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪವಿತ್ರ ಗೌಡ ಅವರ ಪಾತ್ರ ಏನೇನೂ ಇಲ್ಲ ಅಂತ ವಾದ ಮಾಡ್ತಾ ಇದ್ದಾರೆ. ಪವಿತ್ರ ಗೌಡ ಈ ಕೊಲೆ ಪ್ರಕರಣದ ಸಂಚಿನಲ್ಲಿ ಭಾಗಿಯಾಗಿಲ್ಲ. ಇತರೆ ಆರೋಪಿಗಳು ಪವಿತ್ರ ಗೌಡ ಅವರ ಮೇಲೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದರ ಆಧಾರದ ಮೇಲೆ ಪವಿತ್ರ ವಿರುದ್ಧ ಪೊಲೀಸರು ಆರೋಪ ಮಾಡ್ತಾ ಇದ್ದಾರೆ. ಆ ಆರೋಪದಲ್ಲಿ ಸತ್ಯಾಂಶ ಇಲ್ಲ ಅಂತ ಟಾಮಿ ಸೆಬಾಸ್ಟಿಯನ್ ಪವಿತ್ರ ಗೌಡ ಪರ ವಕೀಲರು ವಾದವನ್ನ ಮಾಡ್ತಾ ಇದ್ದಾರೆ. ಅವರ ವಾದ ಏನು? ಪವಿತ್ರ ಗೌಡ ಅವರ ವಾದ ಏನು ಕೋರ್ಟ್ನಲ್ಲಿ? ರೇಣುಕಾ ಸ್ವಾಮಿಯ ಅಶ್ಲೀಲ ಮೆಸೇಜ್ ಬಂದಿತ್ತು, ಅದನ್ನ ನಾವು ಗಮನಕ್ಕೆ ತಂದಿದ್ವಿ, ದರ್ಶನ್ ಗಮನಕ್ಕೆ ತಂದಿದ್ರು. ಪವನ್ಗೆ ಪವಿತ್ರ ಗೌಡ ಹೇಳ್ತಾರೆ ಈ ರೀತಿಯ ಮೆಸೇಜ್ ಅನ್ನ ರೇಣುಕಾ ಸ್ವಾಮಿ ಮಾಡಿದಾನೆ ಅಂತ. ಪವನ್ ದರ್ಶನ್ಗೆ ಹೇಳ್ತಾನೆ. ಆ ನಂತರ ಇಡೀ ಕೊಲೆ ಸಂಚನ್ನ ದರ್ಶನ್ ಮತ್ತು ಪವಿತ್ರ ಗೌಡ ಮಾಡಿದ್ದಾರೆ ಅಂತ ಪೊಲೀಸರು ಆಕ್ಷೇಪಣೆಯಲ್ಲಿ, SPP ಆಕ್ಷೇಪಣೆಯಲ್ಲೇ ಇದೆ. ಅದೇ ವಾದವನ್ನ ಇವತ್ತು ಟಾಮಿ ಸೆಬಾಸ್ಟಿಯನ್ ಕೂಡ ಮಾಡಿದ್ರು ಪವಿತ್ರ ಗೌಡ ಅವರ ಪರವಾಗಿ.
ಅವರ ವಾದ, ದರ್ಶನ್ ಸೂಚನೆ ಮೇರೆಗೆ ರೇಣುಕಾಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಲಾಗಿದೆ. ರಾಘವೇಂದ್ರ, ಜಗದೀಶ್ ಸೇರಿ ಕೆಲವರು ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿದ್ರು. ಈ ಕಿಡ್ನಾಪ್ಗೆ ಸೂಚನೆ ದರ್ಶನ್ ಅವರದ್ದು. ಅಂದ್ರೆ ಇದರ ಅರ್ಥ ಕಿಡ್ನಾಪ್ ಮಾಡೋದಕ್ಕೆ ಪವಿತ್ರ ಗೌಡ ಸೂಚನೆ ಕೊಟ್ಟಿಲ್ಲ, ಅದರಲ್ಲಿ ಪಾತ್ರ ಇಲ್ಲ ಪವಿತ್ರದು ಅಂತ. ದರ್ಶನ್ಗೆ ಪವನ್ ಹೇಳಿದ ನಂತರ ಪವಿತ್ರ ಗೌಡ ಪವನ್ಗೆ ಹೇಳ್ತಾರೆ ಈ ರೀತಿ ಮೆಸೇಜ್ ಮಾಡಿದ್ದ ಅಂತ. ಪವನ್ ದರ್ಶನ್ಗೆ ಹೇಳ್ತಾರೆ, ದರ್ಶನ್ಗೆ ಹೇಳಿದ ನಂತರ ಕಿಡ್ನಾಪ್ ಮಾಡ ಅಲ್ಲೇ ಮಾಡಿದ್ದಾರೆ ಕೆಲವರೆಲ್ಲ ಸೇರ್ಕೊಂಡು. ಪವಿತ್ರ ಗೌಡ ಅವರ ಬಟ್ಟೆ ಮತ್ತು ಚಪ್ಪಲಿಯಲ್ಲಿ ರಕ್ತದ ಮಾದರಿ ಇದೆ ಅಂತಿದ್ದಾರೆ. ರೇಣುಕಾಸ್ವಾಮಿಯ ರಕ್ತದ ಮಾದರಿ ಪವಿತ್ರ ಗೌಡ ಮತ್ತು ಅವರು ಹಾಕಿದ್ದ ಬಟ್ಟೆ ಮತ್ತು ಚಪ್ಪಲಿಯಲ್ಲಿ ಪತ್ತೆಯಾಗಿತ್ತು, ಅದು ಹೋಲಿಕೆಯಾಗಿದೆ ಅಂತ FSLನ ವರದಿ ಬಂದಿತ್ತು. ಅದನ್ನ ಉಲ್ಲೇಖ ಮಾಡ್ತಾರೆ ಪವಿತ್ರ ಗೌಡ ಪರ ವಕೀಲರು. ಅದರ ಬಗ್ಗೆ ತನಿಖೆಯಾಗಲಿ. ಆದರೆ ಬೇರೆ ಆರೋಪಿಗಳು ಪವಿತ್ರ ಗೌಡಳನ್ನ ಆ ಸ್ಥಳಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಪವಿತ್ರ ಗೌಡ ಕೊಲೆ ಮಾಡುವ ಉದ್ದೇಶದಿಂದಾಗ್ಲಿ, ಕೊಲೆಯ ಷಡ್ಯಂತ್ರದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವ ಕಾರಣಕ್ಕಾಗ್ಲಿ ಆ ಸ್ಥಳಕ್ಕೆ ಹೋಗಿಲ್ಲ. ಪವಿತ್ರ ಗೌಡಳನ್ನ ಬೇರೆ ಆರೋಪಿಗಳು ಕರ್ಕೊಂಡೋಗಿದ್ದಾರೆ. ಅಂದ್ರೆ ಅರ್ಥ ದರ್ಶನ್ ಕರ್ಕೊಂಡೋಗಿದ್ದಾರೆ ಆ ಸ್ಥಳಕ್ಕೆ. ಪವಿತ್ರ ಗೌಡ ಬಗ್ಗೆ ಬೇರೆ ಬೇರೆ ಆರೋಪಿಗಳು ಪೊಲೀಸರ ಮುಂದೆ ಕೊಟ್ಟಂತಹ ಹೇಳಿಕೆಗಳು ಒಪ್ಪುವಂಥದ್ದಲ್ಲ. ಪವಿತ್ರ ಗೌಡ ಅವರು ಈ ಕೊಲೆಯಲ್ಲಿ ನೇರವಾಗಿ ಭಾಗಿಯಾಗಿಲ್ಲ, ಅವರು ಯಾವುದೇ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿಲ್ಲ. ರೇಣುಕಾಸ್ವಾಮಿ ಮೈ ಮೇಲೆ 35ಕ್ಕೂ ಹೆಚ್ಚು ಮಾರಕಾಸ್ತ್ರಗಳಿಂದ ಗಾಯ ಆಗಿದೆ. ಆದರೆ ಈ ಯಾವ ಹಲ್ಲೆಗಳನ್ನು, ಈ ಯಾವ ಗಾಯಗಳನ್ನು ಪವಿತ್ರ ಗೌಡ ಮಾಡಿಲ್ಲ. ಈ ಕೊಲೆ ಕೇಸ್ನಲ್ಲಿ ಪವಿತ್ರ ಗೌಡ ಅವರ ಪಾತ್ರ ಇಲ್ಲ. ಹಾಗಾಗಿ ಜಾಮೀನನ್ನು ಕೊಡಬೇಕು ಅಂತ ಟಾಮಿ ಸೆಬಾಸ್ಟಿಯನ್ ಪವಿತ್ರ ಗೌಡ ಪರ ವಕೀಲರು ಇವತ್ತು ಕೋರ್ಟ್ನಲ್ಲಿ ವಾದವನ್ನು ಮಾಡಿದ್ದಾರೆ. ಈ ವಾದ ಪ್ರತಿವಾದ ಆಕ್ಷೇಪಣೆಯನ್ನು ಕೂಡ ಸಲ್ಲಿಸಿದ್ರು SPP. ಕಳೆದ ವಿಚಾರಣೆಯ ಅವಧಿಯಲ್ಲಿ 4 ದಿನದ ಹಿಂದೆ ವಿಚಾರಣೆ ನಡೆದಿತ್ತು. ಇಡೀ ಕೊಲೆ ಕೇಸ್ನ ಷಡ್ಯಂತ್ರ ಸೃಷ್ಟಿಯಾಗಿದ್ದೇ ಪವಿತ್ರ ಗೌಡರಿಂದ SPP ಅಂತ SPP Prasanna Kumar ವಾದವನ್ನ ಮಂಡಿಸಿದ್ರು. ರಿಟರ್ನ್ ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡಿದ್ರು. ಯಾವ ಕಾರಣಕ್ಕೆ ಪವಿತ್ರ ಗೌಡಗೆ ಜಾಮೀನು ಕೊಡಬಾರದು ಅಂತ. ನೇರವಾಗಿ ಪವಿತ್ರ ಗೌಡ ಇನ್ವಾಲ್ವ್ಮೆಂಟ್ ಇದೆ ಈ ಕೊಲೆ ಕೇಸ್ನಲ್ಲಿ, ಅವರೇ ಹೊಡೆದಿದ್ದಾರೆ ಅಂತ FSLನ ವರದಿಯನ್ನ ಉಲ್ಲೇಖ ಮಾಡಿ ಆಕ್ಷೇಪಣೆಯನ್ನ ಸಲ್ಲಿಸಿದ್ರು. ಅದಕ್ಕೆ ಇವರು ಹೇಳ್ತಾರೆ, ಪವಿತ್ರ ಗೌಡ ಪರ ವಕೀಲರು ನೇರವಾಗಿ ಭಾಗಿಯಾಗಿಲ್ಲ, ಇಡೀ ಷಡ್ಯಂತ್ರ ಪವಿತ್ರ ಗೌಡಗೆ ಗೊತ್ತೇ ಇಲ್ಲ, ಮೆಸೇಜ್ ಬಂದಿದ್ದನ್ನ ಹೇಳಿದ್ದು ಬಿಟ್ರೆ ಪವಿತ್ರ ಗೌಡ ಅವರನ್ನ ಸ್ಥಳಕ್ಕೆ ಬೇರೆ ಆರೋಪಿಗಳು ಕರ್ಕೊಂಡೋದ್ರು, ಪವಿತ್ರ ಗೌಡ ಪಾತ್ರ ಈ ಕೇಸ್ನಲ್ಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ನಾಳೆ ಮಧ್ಯಾಹ್ನ 2:45 ಈ 4 ಆರೋಪಿಗಳ ಜಾಮೀನು ಅರ್ಜಿಯ ಭವಿಷ್ಯ ನಿರ್ಧಾರ ಆಗುತ್ತೆ. ಜೈಲಿನ ಅಕ್ರಮದ ವಿಷಯಕ್ಕೆ ಬರೋಣ. ನಿನ್ನೆ ಜೈಲಿಗೆ ದಾಳಿ ಮಾಡಿ ಬಂದಿಖಾನೆ ಇಲಾಖೆಯ ಅಧಿಕಾರಿಗಳು ದರ್ಶನ್ ಮತ್ತು ವಿಲ್ಸನ್ ಗಾರ್ಡನ್ ನಾಗನನ್ನ ವಿಚಾರಣೆ ಮಾಡಿದ್ದಾರೆ.
ಜೈಲು ಅಕ್ರಮದ ಕೇಸ್ನಲ್ಲಿ ದರ್ಶನ್ ಮತ್ತು ವಿಲ್ಸನ್ ಗಾರ್ಡನ್ ನಾಗನ ವಿಚಾರಣೆ ಆಗಿದೆ. ನಿನ್ನೆ ರಾತ್ರಿ ಜೈಲಿನಲ್ಲಿ ದರ್ಶನ್ ಮತ್ತು ವಿಲ್ಸನ್ ಗಾರ್ಡನ್ ನಾಗನ ಸೆಲ್ಗಳ ಮೇಲೆ ದಾಳಿ ಮಾಡಿದ್ದಾರೆ. ಡಿಐಜಿ ಸೋಮಶೇಖರ್ ನೇತೃತ್ವದಲ್ಲಿ ಬಂದಿಖಾನೆ ಅಧಿಕಾರಿಗಳು ದಾಳಿ ಮಾಡಿದ್ರು. ದರ್ಶನ್ ಮತ್ತು ವಿಲ್ಸನ್ ಗಾರ್ಡನ್ ನಾಗನನ್ನ ವಿಚಾರಣೆ ಮಾಡಿದ್ದಾರೆ. ವಿಚಾರಣೆ ಸಂದರ್ಭದಲ್ಲಿ ಸಿಗರೇಟು, ಕುರ್ಚಿ, ಕಾಫಿ, ಟೀ, ಮೊಬೈಲು ಇವೆಲ್ಲವನ್ನು ವ್ಯವಸ್ಥೆ ಮಾಡಿದ್ದು ಯಾರು ಅಂತ ಪ್ರಶ್ನೆ ಮಾಡ್ತಾರೆ ಅಧಿಕಾರಿಗಳು. ಆದರೆ ಯಾವ ಪ್ರಶ್ನೆಗಳಿಗೂ ಕೂಡ ದರ್ಶನ್ ಆಗಲಿ ವಿಲ್ಸನ್ ಗಾರ್ಡನ್ ನಾಗ ಆಗಲಿ ಉತ್ತರವನ್ನ ಕೊಟ್ಟಿಲ್ಲ. ಜೈಲಿನಿಂದ ವಿಡಿಯೋ ಕಾಲ್ ಮಾಡಿದ್ನಲ್ಲ ರೌಡಿ ಶೀಟರ್ ಧರ್ಮ, ಅವನನ್ನು ಕೂಡ ವಿಚಾರಣೆ ಮಾಡಲಾಯಿತು. ಮೂರು ಸೆಲ್ಗಳಲ್ಲಿ Darshan, Wilson Garden Naga, rowdy sheeter Dharma ಮೂವರ ಸೆಲ್ಗಳಲ್ಲಿ ಹುಡುಕಾಟ ಮಾಡಿದ್ರೂ ಕೂಡ ಮೊಬೈಲ್ ಸಿಕ್ಕಿಲ್ಲ. ಮೊಬೈಲ್ಗಳನ್ನ ಏನ್ ಮಾಡಿದ್ದಾರೆ ಆರೋಪಿಗಳು ಅಂದ್ರೆ, ಮೊಬೈಲ್ ಅನ್ನ ಪುಡಿ ಪುಡಿ ಮಾಡು ಟಾಯ್ಲೆಟ್ಗಾಗಿ ಪುಡಿ ಪುಡಿ ಮಾಡಿ ಟಾಯ್ಲೆಟ್ಗೆ ಹಾಕಿ ಫ್ಲಶ್ ಮಾಡಿದ್ದಾರೆ ಅನ್ನುವ ಅನುಮಾನ ಬಂದಿಖಾನೆಯ ಅಧಿಕಾರಿಗಳಿಗಿದೆ. ಯಾವ ಅಧಿಕಾರಿಗಳು ದಾಳಿ ಮಾಡಿದ್ರು ನಿನ್ನೆ ರಾತ್ರಿ ಅವರನ್ನ ಇವತ್ತು ವರ್ಗಾವಣೆ ಮಾಡಲಾಗಿದೆ. ಆ ಜಾಗಕ್ಕೆ ಬೇರೆ ಹೊಸ ಅಧಿಕಾರಿಗಳನ್ನ ತಂದಿದ್ದಾರೆ. 3 FIRಗಳ ದಾಖಲಾಗಿದೆ ದರ್ಶನ್ ಮತ್ತು ಇತರರ ವಿರುದ್ಧ. ಅಧಿಕಾರಿಗಳ ವಿರುದ್ಧ 1 FIR, Darshan ಮತ್ತು ಇತರ ಆರೋಪಿಗಳ ವಿರುದ್ಧ 2 FIR ಆಗಿದೆ. ಮೊಬೈಲ್ಗಳನ್ನ ಪುಡಿ ಪುಡಿ ಮಾಡಿ ಅಧಿಕಾರಿಗಳಿಗೆ ಗೊತ್ತಾಗ್ಬಿಡುತ್ತೆ ಅಂತ ಟಾಯ್ಲೆಟ್ಗಾಗಿ ಹಾಕಿ ಫ್ಲಶ್ ಮಾಡಿದ್ದಾರೆ ಅನ್ನೋದು ಆರೋಪ. DIG Somashekar ಮತ್ತು AIG Anand Reddy ನೇತೃತ್ವದಲ್ಲಿ ದಾಳಿಯಾಯಿತು. ಅವರು ಕೂಡ ಅಲ್ಲಿ ಹುಡುಕಾಟ ಮಾಡಿದ್ರು, ಸುತ್ತಮುತ್ತ ಇದ್ದ ಕೈದಿಗಳನ್ನ ವಿಚಾರಣೆ ಮಾಡಿದ್ರು, ಜೈಲು ಸಿಬ್ಬಂದಿಯನ್ನು ಪ್ರಶ್ನೆ ಮಾಡಿದ್ರು, ದರ್ಶನ್ ಮತ್ತು ನಾಗನನ್ನು ಮಾತನಾಡಿಸಿದ್ರು, ಧರ್ಮನನ್ನು ಮಾತಾಡಿಸಿದ್ರು. ಏನೇ ಆದರೂ ಅವರಿಗೆ ಯಾವ ಮಾಹಿತಿಯೂ ಕೂಡ ಸಿಕ್ಕಿಲ್ಲ. ಈಗ ಕೊಲೆ ಕೇಸ್ನಲ್ಲಿ 17 ಜನ ಆರೋಪಿಗಳಿದ್ದಾರೆ. ಅದರಲ್ಲಿ 4 ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಬಹುತೇಕ ನಾಳೆ ಅವರು ಸಲ್ಲಿಸಿರುವಂತಹ ಜಾಮೀನು ಅರ್ಜಿಯ ಆದೇಶ ಬರುತ್ತೆ. ಇದುವರೆಗೆ ದರ್ಶನ್ ಈ ಕೇಸ್ನಲ್ಲಿ ಜಾಮೀನಿಗೆ ಅರ್ಜಿಯನ್ನೇ ಹಾಕಿಲ್ಲ. ಯಾಕಂದ್ರೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗುವವರೆಗೆ ಜಾಮೀನು ಸಿಗುವ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ, 100ಕ್ಕೆ 1% ಇರುತ್ತೆ ಈ ರೀತಿಯ ಗಂಭೀರವಾದಂತಹ ಪ್ರಕರಣಗಳಲ್ಲಿ. ಹಾಗಾಗಿ ಅರ್ಜಿಯನ್ನು ಸಲ್ಲಿಕೆ ಮಾಡಿಲ್ಲ. ಇನ್ನೊಂದು ವಾರದಲ್ಲಿ ದರ್ಶನ್ ವಿರುದ್ಧ ಮತ್ತು ಇತರೆ 17 ಜನ ಆರೋಪಿಗಳ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಲಾಗುತ್ತೆ. ಚಾರ್ಜ್ ಶೀಟ್ ಸಲ್ಲಿಸಿದ ಮೇಲೂ ಕೂಡ ದರ್ಶನ್ಗೆ ಜಾಮೀನು ಸಿಗುವ ಸಾಧ್ಯತೆ ತುಂಬಾ ಕಡಿಮೆ ಇದೆ. ಅದಕ್ಕೆ ಕಾರಣ ಜೈಲಿನಲ್ಲಿ ದರ್ಶನ್ ನಡೆಸಿದಂತಹ ದರ್ಬಾರು. ಜೈಲಿನಲ್ಲಿ ರಾಜಾತಿಥ್ಯವನ್ನ ಪಡೆದುಕೊಂಡ್ರು, ತಮ್ಮ ಪ್ರಭಾವವನ್ನ ಬೀರಿ ತಮ್ಮ ಹಣವರ ಬಲವನ್ನ ಬಳಸಿಕೊಂಡು ದರ್ಶನ್ ಅಲ್ಲಿ ಸಕಲ ವ್ಯವಸ್ಥೆಯನ್ನ ಮಾಡಿಕೊಂಡಿದ್ದ. ಹೀಗಾಗಿ ದರ್ಶನ್ ಬೇಲ್ ಪಡೆಯುವ ಪ್ರಯತ್ನಕ್ಕೆ ಹಿನ್ನಡೆಯಾಗಿದೆ.
ಚಾರ್ಜ್ ಶೀಟ್ ಹಾಕ್ತಿದ್ದಂತೆ ಬೇಲ್ ಹಾಕೋದಕ್ಕೆ ದರ್ಶನ್ ಪರ ವಕೀಲರು ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಆದ್ರೆ ಈಗ ಜೈಲಲ್ಲಿ ದರ್ಶನ್ ಮೇಲೆ 2 ಕೇಸ್ ಬಿದ್ದಿದೆ. ಹೊರಗಡೆದೊಂದು ಮರ್ಡರ್ ಕೇಸು, ಈಗ 2 ಕೇಸು. ಜೈಲಿನ ಒಳಗಡೆಯೇ ಕೇಸ್ ಬಿದ್ದಿರೋ ಕಾರಣದಿಂದಾಗಿ ದರ್ಶನ್ಗೆ ಜಾಮೀನು ಸಿಗುವ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತೆ. ಯಾಕಂದ್ರೆ ಎರಡೂ FIRಗಳಲ್ಲಿ ದರ್ಶನ್ ಆರೋಪಿ ನಂಬರ್ 1 ಆಗಿದ್ದಾನೆ. ಒಂದು ಕೇಸಲ್ಲಿ ಜೈಲಿಗೆ ಹೋದಂತಹ ದರ್ಶನ್ 2 ಕೇಸನ್ನ ಮೈ ಮೇಲೆ ಎಳ್ಕೊಂಡಿದ್ದಾರೆ. ಈ ಕಾರಣದಿಂದ ದರ್ಶನ್ ಏನಾದ್ರೂ ಈ ಕೇಸ್ನಲ್ಲಿ ಜಾಮೀನು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರೆ ಕೊಲೆ ಕೇಸ್ನಲ್ಲಿ ಪೊಲೀಸರು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮೂಲಕ ಖಂಡ ತುಂಡವಾಗಿ ದರ್ಶನ್ ಜಾಮೀನು ಅರ್ಜಿಯನ್ನ ವಿರೋಧಿಸುವ ಸಾಧ್ಯತೆ ಇದೆ. ದರ್ಶನ್ ಜೈಲ್ನಲ್ಲಿ ಮಾಡಿಕೊಂಡಿರುವಂತಹ ಈ ಅವಾಂತರವನ್ನ ಪೊಲೀಸರು ಕೋರ್ಟ್ನಲ್ಲಿ ಉಲ್ಲೇಖ ಮಾಡ್ತಾರೆ SPP ಮೂಲಕ. ದರ್ಶನ್ ಜೈಲಲ್ಲಿ ಇದ್ಕೊಂಡೇ ತನ್ನ ಪ್ರಭಾವವನ್ನ ಬಳಸಿ ಜೈಲ್ನಲ್ಲಿ ಕಾನೂನು ಬಾಹಿರವಾಗಿ ವಿಶೇಷ ಸವಲತ್ತನ್ನ ಪಡೆದುಕೊಂಡಿದ್ದಾನೆ. ಆ ಕಾರಣದಿಂದಾಗಿ ದರ್ಶನ್ಗೆ ಜಾಮೀನು ಕೊಡಬಾರ್ದು ಅಂತ ಸರ್ಕಾರಿ ವಕೀಲರು ವಾದವನ್ನ ಮಂಡನೆ ಮಾಡುವಂತಹ ಸಾಧ್ಯತೆ ಇದೆ. ಅವರಿಗೆ ಮೇಜರ್ ಗ್ರೌಂಡ್ಸ್ ಇದು. ಯಾವ ಕಾರಣಕ್ಕೆ ದರ್ಶನ್ಗೆ ಜಾಮೀನು ಕೊಡಬಾರ್ದು ಅಂತ ವಾದ ಮಾಡೋದಕ್ಕೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಬ್ಜೆಕ್ಷನ್ ಅನ್ನ ಫೈಲ್ ಮಾಡೋದಕ್ಕೆ ಒಂದು ದೊಡ್ಡ ಅಸ್ತ್ರನೇ ಸಿಕ್ಕಿದೆ. ಜೈಲ್ನಲ್ಲಿ ಇದ್ಕೊಂಡೇ ಇಷ್ಟೆಲ್ಲ ಪ್ರಭಾವವನ್ನು ಬಳಸಿ ವಿಶೇಷ ಸವಲತ್ತು ಪಡಿತಾರೆ, ಸೆಲ್ಲಿಂದ ಹೊರಗಡೆ ಕೂತ್ಕೊಂಡು ಲೋಕಾಭಿರಾಮವಾಗಿ ಮಾತನಾಡ್ತಾರೆ ಅಂದ್ರೆ ಜೈಲಿಂದ ಹೊರಗೆ ಬಂದ ನಂತರ ಆರೋಪಿಗಳ ಸಾಕ್ಷಿಗಳ ಮೇಲೆ ಬೆದರಿಕೆ ಹಾಕುವ ಪ್ರಯತ್ನ ಮಾಡ್ತಾರೆ. ಜೈಲ್ನಲ್ಲೇ ಫೋನ್ ಸಿಕ್ಕಿದೆ ದರ್ಶನ್ಗೆ, ಸಾಕ್ಷಿಗಳಿಗೆ ಅಲ್ಲಿಂದಲೂ ಬೆದರಿಕೆ ಹಾಕಿರುವ ಸಾಧ್ಯತೆಗಳು ಕೂಡ ಇರುತ್ತೆ. ಅದನ್ನು ಕೂಡ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಉಲ್ಲೇಖ ಮಾಡುವಂತಹ ಸಾಧ್ಯತೆ ಇದೆ. ಹೊರಗೆ ಬಂದರೂ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತಾರೆ, ಸಾಕ್ಷಿ ನಾಶ ಮಾಡಬಹುದು, ಇಷ್ಟೆಲ್ಲವೂ ಆದರೆ ಕೇಸ್ ಬಿದ್ದು ಹೋಗೋದಕ್ಕೆ ಪ್ರೆಷರ್ ಹಾಕಬಹುದು ಅಂತ ವಾದ ಮಂಡನೆ ಮಾಡಿ ದರ್ಶನ್ ಪ್ರಭಾವ ಎಷ್ಟಿದೆ ಅನ್ನೋದನ್ನ ದಾಖಲೆ ಸಮೇತ ಈ ಘಟನೆಗಳನ್ನ ಉಲ್ಲೇಖ ಮಾಡಿ ವಾದ ಮಾಡುವಂತಹ ಸಾಧ್ಯತೆ ಇದೆ. ಹಾಗೆ ವಾದ ಮಾಡಿದ್ದೇ ಆದಲ್ಲಿ ದರ್ಶನ್ಗೆ ಬೇಲ್ ಸಿಗುವ ಸಾಧ್ಯತೆ ತುಂಬಾ ಕಡಿಮೆಯಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.